ಮಂಜು, ಅರ್ಜೆಂಟಾಗಿ ಬರಬೇಕೆಂದು ನನಗೆ ಡೆಲ್ಲಿಯಿಂದ ಟೆಲಿಗ್ರಾಮ್ ಬಂದಿದೆ. ನಿನಗೂ ಬಂದಿದೆಯಾ?
ನನಗೂ ಬಂದಿದೆ.
ಹಾಗಾದರೆ ಬೇಗ ತಯಾರಾಗು, ಇಬ್ಬರು ಕೂಡಿ ಹೋಗೋಣ. ಹಾ, ಸದ್ಯ ಟ್ರೈನ್ ಟೈಮ್ ಆಗಿದೆ.
ಇಲ್ಲ ಸುಭಾಷ್, ನಮ್ಮ ಮದುವೆಯಾಗಿ ಇವಾಗ ನಾಲ್ಕು ದಿವಸ ಆಯ್ತು. ಇವತ್ತು ನಮ್ಮ ಪ್ರಥಮ ರಾತ್ರಿ. ಇವತ್ತು ಅವ್ರು ನಿನ್ ಜೊತೆ ಬೆಂಗಳೂರು ಬರೋದಿಲ್ಲ, ಬೇಕಿದ್ರೆ ನಾಳೆ ಬರಲಿ.
ಅತ್ತಿಗೆ, ಅರ್ಜೆಂಟಾಗಿ ಹೋಗಲೇಬೇಕು, ನಿಮಗೆ ಅರ್ಥವಾಗಲಾರದು. ಕೇವಲ ಎಂಟು ದಿವಸಗಳಲ್ಲಿ ವಾಪಸ್ ಬರ್ತೀವಿ ಅತ್ತಿಗೆ.
ಸುಭಾಷ್, ದಯವಿಟ್ಟು ಅವ್ರಿಗೆ ಒತ್ತಾಯ ಮಾಡಬೇಡ.
ಭಾರತಿ, ನಿನ್ನ ಅಭಿಪ್ರಾಯದಲ್ಲಿ ನಾನು ಯುದ್ಧಕ್ಕೆ ಹೋಗಬಾರದು ಅಲ್ಲವೇ?
ಹೌದು ಸ್ವಾಮಿ, ಇವತ್ತು ನಮ್ಮ ಪ್ರಥಮ ರಾತ್ರಿ. ಇಂಥ ಶುಭ ದಿನದಂದು ನೀವು ಯುದ್ಧಕ್ಕೆ ಹೋಗೋದು ನಮ್ಗೆ ಯಾಕೋ ಸರಿ ಕಾಣ್ತಾ ಇಲ್ಲ. ನೀವು ಯುದ್ಧಕ್ಕೆ ಹೋಗ್ಲೇಬಾರ್ದು.
ಭಾರತಿ, ದೇಶ ಸೈನಿಕನ ಹೆಂಡತಿಯಾಗಿ ರಣಾಂಗದಲ್ಲಿ ಯುದ್ಧಕ್ಕೆ ಹೊರಟ ಗಂಡನ್ನ ಹೇಡಿಯಾಗಿ ಮನೆಯಲ್ಲಿ ಕುಳಿತುಕೋ ಅಂತ ಹೇಳುವ ನಿನ್ ನಿನ್ನ ಬಾಯಲ್ಲಿ ಇಂಥ ಮಾತು ಬರಬಾರದು. ಛೇ, ದೇಶ ಪ್ರೇಮಕ್ಕಾಗಿ ಅದೆಷ್ಟೋ ಜನ ಪ್ರಾಣ ತ್ಯಾಗ ಮಾಡಿದ್ದಾರೆ. ವೈರಿಗಳ ಗುಂಡಿಗೆ ಎದೆಯೊಡ್ಡಿ ಯುದ್ಧದಲ್ಲಿ ಹೋರಾಡುತ್ತಿದ್ದಾರೆ. ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡುತ್ತಿರುವಾಗ ಮಾಡಿಕೊಂಡ ಹೆಂಡತಿಯ ಮಾತು ಕೇಳಿ ಈ ಹೂಮಂಚದ ಮೇಲೆ ನಿನ್ನ ರಸಿಕನಾಗಿ
ನೀವು ಮಾತಾಡ ಮಾತಾಡ ಅವೆಲ್ಲ ನೋಡ್ಬಾರ್ದು ಮಚ್ಚ, ಅವಿರ್ಲಿ ಅವು.
ಮಾಡಿಕೊಂಡ ಹೆಂಡತಿಯ ಮಾತು ಕೇಳಿ ನಿನ್ನ ತೋಳತಕ್ಕೆಯಲ್ಲಿ ಮಲಗಿದರೆ ಅನ್ನ ನೀಡುವ ಈ ಭರತ ಭೂಮಿ ಮೆಚ್ಚಬಹುದೇ? ಮರಣ ಕಂಜಿ ಮನೆಯಲ್ಲಿರುವುದು ಹೇಡಿತನ, ಸತ್ಯಕ್ಕಾಗಿ ಹೋರಾಡುವುದೇ ಶೂರತನ.
ಏನ್ ಹೇಳ್ತಾ ಇದ್ದೀರಾ ನೀವು?
ಹೌದು ಭಾರತಿ, ಹುಟ್ಟುವುದು ಒಂದು ದಿನ, ಸಾಯುವುದು ಒಂದು ದಿನ. ಹುಟ್ಟು ಸಾವಿನ ನಡುವೆ ಬಿಟ್ಟು ಹೋಗುವ ಹೆಸರೇ ಬಹುದಿನ.